ಸ್ವಲ್ಪ ದಿನ ಆದ್ಮೇಲೆ ಹಸಿ ಬಟಾಣಿ ಎಲ್ಲಾನು ಹಾಳಾಗ್ಬಿಡುತ್ತೆ. ಅದ್ರಿಂದ ಪಕ್ಕದಲ್ಲಿರುವ ಹಣ್ಣಾಗಿರುವ ಬಟಾಣಿನೂ ಹಾಳಾಗುತ್ತೆ. ಅದು ನೋಡ್ತಿದ್ದಂಗ್ಲೇ ಎಲ್ಲ ಬಟಾಣಿನೂ ಪಾಪ ಹಾಳಾಗ್ಬಿಡುತ್ತೆ. ಆಗ ಅದು ಕುತ್ಕೊಂಡು ಅಳ್ತಿರುತ್ತೆ. ಆಗ ಚಿಲ್ಮಿಲ್ ಅಲ್ಲಿಗ್ ಬರುತ್ತೆ. ಸಹೋದರಿ, ಏನಾಯ್ತು? ಯಾಕ್ ಅಳ್ತಿದ್ಯಾ? ಸಹೋದರಿ, ನನ್ನ ಬಟಾಣಿ ಎಲ್ಲ ಹಾಳಾಗ್ಬಿಡ್ತು. ಆದ್ರೆ ನನ್ ಬಟಾಣಿ ಎಲ್ಲ ಚೆನ್ನಾಗಿದೆ ಅಲ್ವಾ? ನಿನ್ ಬಟಾಣಿ ಹೆಂಗ್ ಹಾಳಾಯ್ತು? ನಾನು ಅತಿ ಆಸೆಗೊಳಗಾಗಿ ಹಸಿ ಬಟಾಣಿನ ಕಳ್ತನ ಮಾಡ್ಕೊಂಡ್ ಬಂದೆ. ಅದೇ ಸರಿಯಾಗಿ ಹಣ್ಣಾಗ್ದೇ ಇರೋ ಕಾರಣದಿಂದ ಅದು ಕೆಟ್ಟೋಗ್ಬಿಟ್ಟಿದೆ. ಮತ್ತೆ ಪಕ್ಕದಲ್ಲಿ ಹಣ್ಣಾಗಿರುವ ಬಟಾಣಿ ಇಟ್ಟಿದ್ದೆ ಅಲ್ವಾ, ಅದು ಹಾಳಾಯ್ತು. ನನ್ನ ಅತಿ ಆಸೆ ನನ್ಗೇನು ಕೆಲ್ಸಕ್ಕಾಗಿಲ್ಲ. ಹಸಿವಿನಲ್ಲಿ ಸತ್ತೋಗ್ಬಿಡ್ತೀನಿ. ಒಂದೇ ಒಂದ್ ಬಟಾಣಿನೂ ಮಿಕ್ಕಿಲ್ಲ. ನಿನ್ಗೆ ನಿನ್ ತಪ್ಪು ಚೆನ್ನಾಗ್ ಅರ್ಥ ಆಯ್ತಲ್ವಾ? ಮತ್ತೆ ಹಾ, ಅತಿ ಆಸೆ ಯಾವಾಗ್ಲೂ ಒಳ್ಳೇದಲ್ಲ. ನೀನೇನೂ ಚಿಂತೆ ಮಾಡ್ಬೇಡ. ನನ್ ಬಟಾಣಿಯಿಂದ ಅರ್ಧ ಬಟಾಣಿ ನೀನ್ ತಗೋ. ಸಹೋದರಿ, ನಾನ್ ನಿನ್ನ ಮೋಸ ಮಾಡ್ದೆ. ಆದ್ರೂ ನೀನ್ ನನ್ಗೆ ಸಹಾಯ ಮಾಡ್ತಿದೀಯ. ಅದಕ್ಕೋಸ್ಕರ ತುಂಬಾ ಧನ್ಯವಾದ. ನೀನು ನಿನ್ನ ತಪ್ಪನ್ನ ಅರ್ಥ ಮಾಡ್ಕೊಂಡು ಅತಿ ಆಸೆ ಒಳ್ಳೇದಲ್ಲ ಅಂತ ತಿಳ್ಕೊಂಡೆ. ನಾವು ಮತ್ತೆ ವ್ಯವಸಾಯ ಮಾಡೋಣ. ಮತ್ತೆ ಪಕ್ಷಿಗಳು ಎರಡು ನಗ್ತಾ ಹಪ್ಕೊಳ್ಳುತ್ತೆ.